Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ ನೋಡಿ. ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ಡೇನೇ ಹೇಳಿದ್ದೆ, ನಮಗೆ ಇಲ್ಲಿ ಡೈನಾಮಿಕ್ ಕಾಷನ್ ಬಂದಿದೆ. ಇಲ್ಲಿಂದ ಪ್ರೈಸ್ ನಮಗೆ ರಿವರ್ಸಲ್ ಆದರೆ ID 1 long signal ನಮಗೆ ಸೆಲ್ ಕೊಟ್ಟರೆ, ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಪುಟ್ ಆಪ್ಷನ್ ಟ್ರೇಡ್ ತಗೊಂಡ್ರು ಕೂಡ ನಮಗೆ ಈ ಒಂದು ಎಡ್ಜ್ ಪಾಯಿಂಟ್ ಅಥವಾ ಯಾವ್ದಾದ್ರು ಟೈನಿ ಜಿಗ್ಜಾಗ್ ಬಂದಾಗ ಎಕ್ಸಿಟ್ ಮಾಡ್ಕೊಂತೀವಿ ಅಂತ ಹೇಳಿದ್ವಿ. ನೋಡಿ, ನಾನಿವಾಗ ID 1 ಚಾರ್ಟಲ್ಲಿ ಇದ್ದೀನಿ. ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಸೊ ಇದು ID 1 chart ಆಗಿರುತ್ತೆ. ಇಲ್ಲಿ ಒಂದು ಕ್ಯಾಂಡಲ್ ಬಂದು ನಮಗೆ 5 ಮಿನಿಟ್ಸ್ ಇರುತ್ತೆ. ಒಂದು ಕ್ಯಾಂಡಲ್ ನಮಗೆ 5 ಮಿನಿಟ್ಸ್ ಇರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡಿ, ಮಾರ್ಕೆಟ್ ನಮಗೆ ಬೆಳಿಗ್ಗೆ ಮಾರ್ಕೆಟ್ ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿಂದ ಫರ್ದರ್ ನಮಗೆ ಸ್ವಲ್ಪ ಡೌನ್ ಬಂತು. ಆದರೆ ನಮಗೆ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಗಲಿಲ್ಲ. ಸೊ ಅದರಿಂದ ನಾವು ಇಲ್ಲಿ ಯಾವುದೇ ಪುಟ್ ಆಪ್ಷನ್ನ ತಗೊಳ್ಳಿಲ್ಲ. ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆಗಬೇಕಾದ್ರೆ, ಸೊ ಇಲ್ಲಿ ನಮಗೆ ಈ ಸ್ಟ್ರಾಡಲ್ ನಮಗೆ ಬ್ರೇಕ್ಔಟ್ ಆಯಿತು ಬೆಳಿಗ್ಗೆ. ಈ ಸ್ಟ್ರಾಡಲ್ ಬ್ರೇಕ್ಔಟ್ ಆಗಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ಬಾಟಮಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಈ ರೀತಿ ಪ್ಲಸ್ ಮಾರ್ಕ್, ಅಂದರೆ ಈ ಪರ್ಪಲ್ ಲೈನ್ ಪ್ಲಸ್ ಮಾರ್ಕ್ ಏನಿದೆ ಈ ರೀತಿ ಬಂದರೆ ಈ ಸ್ಟ್ರಾಡಲ್ ನಮಗೆ ಬ್ರೇಕ್ಔಟ್ ಆಯಿತು ಅಂದರೆ ಈ ಸ್ಟ್ರಾಡಲಿಂದ ಏನು ಡೌನ್ ಬರೋ ಚಾನ್ಸಸ್ ಇರುತ್ತೆ, ಸೊ ಆ ಒಂದು ಸ್ಟ್ರಾಡಲ್ನ ಪವರ್ ಕಡಿಮೆ ಆಯಿತು ಅಂತ. ಸೊ ಅದೇ ರೀತಿ ಇಲ್ಲಿ ಸ್ಟ್ರಾಡಲ್ ನಮಗೆ ಬ್ರೇಕ್ಔಟ್ ಆಯಿತು. ಅಲ್ಲಿಂದ ಮಾರ್ಕೆಟ್ ನೋಡಿ ಫರ್ದರ್ ನಮಗೆ ಸ್ಲೋ ಆಗಿ ಒಂದು ಸ್ವಲ್ಪ ಸೈಡ್ ವೇಸನ್ನು ಮಾಡಿ ಆಮೇಲೆ ಎಂಡ್ ಆಫ್ the day ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು ನಿಫ್ಟಿಯಲ್ಲಿ. ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ನ ನಾವು ಎಂಟ್ರಿನ ತಗೊಂಡಿದ್ರು ಕೂಡ ಏನಿದೆ ಇದನ್ನ ಎಂಡ್ ಆಫ್ the ಡೇವರೆಗೂ ಕೂಡ ಹೋಲ್ಡ್ ಮಾಡಬೇಕಾಗಿರುತ್ತೆ. ಜೊತೆಗೆ ನೆಕ್ಸ್ಟ್ ಡೇ ಕೂಡ ನಾವು ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಬೇಕಾಗುತ್ತೆ. ಎಲ್ಲಿವರೆಗೆ ಅಂದರೆ ನಮಗೆ ID 1 long signal sell ಕೊಡೋವರೆಗೆ ಅಥವಾ ID 3ಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡೋವರೆಗೆ ನಾವು ಲಾಂಗ್ ಪೊಸಿಷನ್ನ ಹೋಲ್ಡ್ ಮಾಡಬೇಕಾಗಿರುತ್ತೆ. ಆಸ್ ಪರ್ ಡೈನಮಿಕ್ ಲೈವ್ ಪ್ರಕಾರ ನಮ್ಮ ಹತ್ರ ಆಲ್ರೆಡಿ ಇವತ್ತು ಸಿ ಪೊಸಿಷನ್ ಇರಬೇಕು. ನಾಳೆ ಏನಾದರೂ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿ ಈ ID 3 ನಮಗೆ ಸೆಲ್ ಕೊಟ್ಟರೆ, ಸೊ ಅಲ್ಲಿ ನಾವು ಪುಟ್ ಆಪ್ಷನ್ ಟ್ರೇಡ್ ತೊಗೊಬೋದು. ಅಥವಾ ID 1ನಲ್ಲಿ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೇಕು. ಅಲ್ಲಿಂದ ಈ ಎಡ್ಜ್ ಪಾಯಿಂಟ್ ಹತ್ರ ಬಂದರೆ ಇಲ್ಲಿ ನಾವು ಒಂದು ರೌಂಡ್ ಪ್ರಾಫಿಟನ್ನು ಬುಕ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮಾರ್ಕೆಟ್ ಮತ್ತೆ ಅಪ್ಸೈಡ್ಗೆ ಹೋದರೆ, ಸೊ ಇಲ್ಲಿ ನಾವು ID 1 long signal buy ಕೊಟ್ಟರೆ ಅಥವಾ ಇಲ್ಲಿ ಯಾವ್ದಾದ್ರು ಬೈ ಜಿಗ್ಜಾಗ್ ಬಂದರೆ, ಸೊ ಅಲ್ಲಿ ನಾವು ಆ್ಯಕ್ಷನನ್ನು ತಗೊಬೋದು. ಅಥವಾ ಇಲ್ಲಿ ಲಾಂಗ್ ಸಿಗ್ನಲ್ ಹತ್ರ ಯಾವ್ದಾದ್ರು ಟೈನಿ ಜಿಗ್ಜಾಗ್ ಬಂದರೆ, ಅಥವಾ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದರೆ, ಅಥವಾ ಇಲ್ಲಿ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಂದರೆ, ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಅಪ್ ಸೈಡ್ಗೆ ಹೋದರೆ ಯಾವುದು ಫಸ್ಟ್ ನಮಗೆ ಬೈಯಿಂಗ್ ಕನ್ಫರ್ಮೇಷನ್ ಕೊಡುತ್ತೆ, ಸೊ ಅದ್ರ ಪ್ರಕಾರ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಇವಾಗ ಸದ್ಯಕ್ಕೆ ಮಾರ್ಕೆಟಲ್ಲಿ ನಮಗೆ ಒಂದು ನಿಫ್ಟಿಯಲ್ಲಿ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಇದೆ. ಈ ಸ್ಟ್ರಾಡಲ್ಲೂ ಕೂಡ ನಮಗೆ ಬ್ರೇಕ್ಔಟ್ ಆಗಿದೆ. ಸೊ ಇಲ್ಲಿಂದ ಮಾರ್ಕೆಟ್ ಫರ್ದರ್ ಅಪ್ಸೈಡ್ ಹೋಗೋ ಚಾನ್ಸಸ್ ಇದೆ. ಆದರೆ ನಮಗೆ ಇಲ್ಲಿ ಒಂದೇನು ನೋಡ್ಬೇಕಂದ್ರೆ, ನಮಗೆ ಬ್ಯಾಂಕ್ ನಿಫ್ಟಿನ ನೋಡಿದ್ರೆ ನಿಫ್ಟಿದು ಕೂಡ ಒಂದು ಕ್ಲಾರಿಟಿ ಬರುತ್ತೆ. ಸೊ ಹಾಗಾದ್ರೆ ನಾವು ಬ್ಯಾಂಕ್ ನಿಫ್ಟಿಲೂ ಕೂಡ ಏನಾಗ್ತಾ ಇದೆ ಅಂತ ನೋಡೋಣ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಪ್ರೀವಿಯಸ್ ಡೇನೆ ನಾನು ಹೇಳಿದ್ದೆ, ಟಾಪಲ್ಲಿ ನಮಗೆ ಈ ವೀಕ್ಲಿ ಕಾಷನ್ ಮತ್ತೆ ಸ್ಟ್ರಾಡಲ್ ಕಾಷನ್ ಬಂದಿದೆ. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಡೌನ್ ಬಂದರೆ ನಮಗೆ ID 3ಯಲ್ಲಿ ನಮ್ಗೆ ಏನಾದರೂ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ ಅಥವಾ ID 1ನಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಬೆಳಿಗ್ಗೆ ಓಪನ್ ಆಗ್ತಿದ್ದಂಗೆ ನಮಗೆ ಈ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಫರ್ದರ್ ಡೌನ್ ಬರ್ತಾ ಹೋಯ್ತು. ಡೌನ್ ಬರುವಾಗ ನಾನು ಹೇಳಿದ್ದೆ, ಈ ID 3 long signal ಹತ್ರ ಎಡ್ಜ್ ಪಾಯಿಂಟ್ ಹತ್ರ ಯಾವ್ದಾದ್ರು ಜಿಗ್ಜಾಗ್ ಬಂದ್ರೆ ಅಥವಾ intra week long signal edge point ಹತ್ರ ಬಂದ್ರೆ, ಸೊ ಇಲ್ಲಿ ನಾವು ಒಂದು ರೌಂಡ್ ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಪ್ರೈಸ್ ರಿವರ್ಸಲ್ ಆದ್ರೆ ID 3 speed signal ನಮಗೆ ಬೈ ಕೊಟ್ರೆ ನಾವು ಕಾಲ್ ಆಪ್ಷನ್ ಕಡೆ ಎಂಟ್ರನ್ನ ತಗೊಬೇಕಾಗುತ್ತೆ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಮಾರ್ಕೆಟ್ ಅಲ್ಲಿ ನೋಡಿ, ಬೆಳಿಗ್ಗೆ ಮಾರ್ಕೆಟ್ ಡೌನ್ ಸೈಡ್ಗೆ ಬರುವಾಗ ID 3ಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡ್ತು. ಸೊ ಇಲ್ಲಿ ನಾವು ಪುಟ್ ಆಪ್ಷನ್ನ ಟ್ರೇಡ್ ತಗೊಂಡಿದ್ರು ಕೂಡ ಈಸಿಯಾಗಿ ಮಾರ್ಕೆಟ್ ಈ ಒಂದು ಎಡ್ಜ್ ಪಾಯಿಂಟ್ ವರೆಗೆ ಬಂತು. ಕಾಣಿಸ್ತಾ ಇದೆಯಾ? ಈ ID 3 edge point ವರೆಗೆ ಬಂತು. ಇಲ್ಲಿ ಒಂದು ಬೈ ಜಿಗ್ಜಾಗ್ ಅನ್ನು ಕೂಡ ಮಾಡ್ತು. ಇಲ್ಲಿಂದ ಮಾರ್ಕೆಟ್ ನಮಗೆ ಇಲ್ಲಿ ನಾವು ಏನು ಪುಟ್ ಆಪ್ಷನ್ ತಗೊಂಡಿರ್ತೀವಿ, ಸೊ ಇಲ್ಲಿ ಬಂದಾಗ ನಾವು ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ ಅಥವಾ ಎಕ್ಸಿಟ್ ಕೂಡ ಮಾಡ್ಕೊಬೋದು. ಏನಕ್ಕೆ ಅಂದ್ರೆ ಟ್ರೆಂಡ್ ಎಲ್ಲ ನಮಗೆ ಅಪ್ಸೈಡ್ ಇರುವಾಗ ನಾವು ಆಪೋಸಿಟ್ ಟ್ರೆಂಡ್ ಅನ್ನ ಟ್ರೇಡ್ ಮಾಡೋದು ಅಷ್ಟು ಉತ್ತಮವಾಗಿ ಇರೋದಿಲ್ಲ. ನೋಡಿ, ಇಲ್ಲಿ ID 3 speed signal ನಮಗೆ ಬೈ ಕೊಟ್ಟಾಗ ಡೊಮೆಂಟಿಕ್ ಮೆಥಡ್ ಅಲ್ಲೂ ನೋಡಿ ಬೈ ಕಾಲ್ ಆಪ್ಷನ್ ನಾವು ನೋಡಿ ಅದೇ ಹೇಳ್ತಾ ಇದೆ ನಮಗೆ, ಇಲ್ಲಿ ನೀವು ಕಾಲ್ ಆಪ್ಷನ್ ನ ತಗೊಳ್ಳಿ ಅಂತ. ಬಟ್ ಇಲ್ಲಿ ಒಂದೇನು ಅಬ್ಸರ್ವ್ ಮಾಡ್ಬೇಕಂದ್ರೆ ಸ್ಪ್ರೆಡ್ ವ್ಯೂನಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಸ್ಪ್ರೆಡ್ ವ್ಯೂನಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿಂದ ಮಾರ್ಕೆಟ್ ಏನೋ ಅಪ್ಸೈಡ್ಗೆ ಮೂವ್ ಆಯಿತು, ಬಟ್ ಇಮಿಡಿಯೇಟ್ ನಮಗೆ ಮಿಡ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಿದೆ, ಜೊತೆಗೆ ಇಲ್ಲೂ ಒಂದು ಜಿಗ್ಜಾಗ್ ಮಾಡಿ ಬಂದಿದೆ. ಸೊ ಇದ್ರ ಅರ್ಥ ಏನಂದ್ರೆ, ನಾಳೆ ಏನಾದರೂ ಮಾರ್ಕೆಟ್ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಿ ಇದ್ರ ಮೇಲ್ಗಡೆ ಕ್ಲೋಸ್ ಆದರೆ ಫರ್ದರ್ ಇಲ್ಲಿಂದ ಮತ್ತೆ ಅಪ್ಸೈಡ್ಗೆ ಮೂವ್ ಆಗುತ್ತೆ, ಅಥವಾ ಇಲ್ಲಿಂದ ಏನಾದರೂ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗಿ ಸ್ವಲ್ಪ ಡೌನ್ ಬಂದು ಮತ್ತೆ ಎಡ್ಜ್ ಪಾಯಿಂಟ್ ಹತ್ರ ಅವರು ಜಿಗ್ಜಾಗ್ ಮಾಡಿದ್ರೆ ಸೊ ಇಲ್ಲಿಂದ ಮತ್ತೆ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಅಥವಾ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ರೇಂಜಲ್ಲೇ ಇರೋದ್ರಿಂದ ಈ ರೀತಿ ಒಂದು ಜಿಗ್ಜಾಗ್ ಬಂದಿದೆ ಅಲ್ವಾ, ಬಾಟಮ್ ಬಂದು ಇಲ್ಲೊಂದು ಜಿಗ್ಜಾಗ್ ಮಾಡಿ ಮತ್ತೆ ಮೇಲೆ ಹೋಗಿ ಇಲ್ಲೊಂದು ಜಿಗ್ಜಾಗ್ ಮಾಡಿ, ಸೊ ಈ ರೀತಿ ಅಪ್ ಅಂಡ್ ಡೌನ್ ಮಾಡೋ ಚಾನ್ಸಸ್ಸು ಇರುತ್ತೆ. ನೋಡಿ, ಹಾಗಾದ್ರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ, ನೋಡಿ ಪ್ರೈಸ್ ಬಂದು ನಮಗೆ ಈ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ರೇಂಜಲ್ಲೇ ಇರೋದ್ರಿಂದ ಈ ಟಾಪಲ್ಲಿ ಒಂದು ಜಿಗ್ಜಾಗ್ ಬಂದಿದೆ, ಇಲ್ಲಿಂದ ಡೌನ್ ಬಂದು ಇಲ್ಲೊಂದು ಜಿಗ್ಜಾಗ್ ಮಾಡಿ ಮತ್ತೆ ಮೇಲೆ ಹೋಗಿ ಒಂದು ಜಿಗ್ಜಾಗ್ ಮಾಡಿ, ಸೊ ಈ ರೀತಿ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡೋ ಚಾನ್ಸಸ್ಸು ಇರುತ್ತೆ. ಅಥವಾ ಬೆಳಿಗ್ಗೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿ ಈ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಇಲ್ಲಿಂದ ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಆ ಥರ ಆಗದೇನೆ ಡೌನ್ ಬಂದು ಇಲ್ಲಿ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಅದೇ ಟೈಮಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿ ಕ್ಲಿಯರ್ ಸೆಲ್ಲಿಂಗ್ ಅನ್ನು ಕೊಟ್ಟರೆ ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ನಾವು ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಸದ್ಯಕ್ಕೆ ನಮಗೆ ಮಾರ್ಕೆಟ್ ಬಂದು ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇದೆ. ಆದ್ರೆ ಏನಂದ್ರೆ ಈ ಮಿಡ್ ಸಿಗ್ನಲ್ ಹತ್ರ ಈ ಎಡ್ಜ್ ಪಾಯಿಂಟ್ ಆಗಿರೋದ್ರಿಂದ ಸೊ ಇಲ್ಲಿಂದ ಫರ್ದರ್ ನಮಗೆ ಸ್ವಲ್ಪ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಡೌನ್ ಬಂದ್ರೂ ಕೂಡ ಬಾಟಮ್ ಅಲ್ಲಿ ಯಾವುದೋ ಒಂದು ಟೈನಿ ಜಿಗ್ಜಾಗ್ ಏನಾದರೂ ಮಾಡಿದ್ರೆ ಸೊ ಇಲ್ಲಿಂದ ಫರ್ದರ್ ನಮಗೆ ಮತ್ತೆ ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನಾಳೆ ನಾವು ಕ್ಲಿಯರ್ ಬೈಯಿಂಗ್ ಅಪರ್ಚುನಿಟಿನ ಹುಡುಕ್ತಾ ಇದ್ರೆ ಸೊ ಈ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದ್ರೆ ಆವಾಗ ಫರ್ದರ್ ನಾವು ಅಪ್ಸೈಡ್ಗೆ ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಅನ್ನ ತಗೊಬೋದು ಈಸಿಯಾಗಿ. ಸೊ ಇವತ್ತು ನಾವು ಶ್ರೀರಾಮ್ ಫೈನಾನ್ಸ್ ನಮ್ಮ ಹತ್ರ ಏನು ಪೊಸಿಷನ್ ಇತ್ತು ಅದು ID 1 ಯಾವಾಗ ನಮಗೆ ಈ ಒಂದು ಕ್ಯಾಂಡಲ್ ಸೆಲ್ ಕೊಡ್ತು, ಸೊ ಇಲ್ಲಿ ನಾವು ಎಕ್ಸಿಟ್ ಅನ್ನ ಮಾಡ್ಕೊಂಡಿದೀವಿ. ಅದರಿಂದ ಮಾರ್ಕೆಟ್ ಡೌನ್ ಬಂದಿದೆ.
ಸೊ ಇಲ್ಲಿಂದ ಮೇಲೋಗಿ ಮತ್ತೆ ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ರೀ ಎಂಟ್ರಿನ ತಗೊಂತೀವಿ. ಅಲ್ಲಿವರೆಗೂ ಕೂಡ ನಾವು ಶ್ರೀರಾಮ್ ಫೈನಾನ್ಸಲ್ಲಿ ಯಾವುದೇ ಟ್ರೇಡನ್ನು ತಗೊಳ್ಳಲ್ಲ. ನೋಡಿ, ಇಲ್ಲಿ ನಮಗೆ ಶ್ರೀರಾಮ್ ಫೈನಾನ್ಸಲ್ಲಿ ನೀವು ಅಬ್ಸರ್ವ್ ಮಾಡಿ, ID1 cell ಕೊಟ್ಟಿದ ತಕ್ಷಣ ನಾವು ನಮ್ಮ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊಂಡ್ವಿ. ಸೊ ಅಲ್ಲಿಂದ ಮಾರ್ಕೆಟ್ ನಮಗೆ ಡೌನ್ ಬರ್ತಾನೆ ಹೋಯ್ತು. ಸೊ ಇಲ್ಲೂ ಕೂಡ ಒಂದು ಬೈ ಜಿಗ್ಜಾಗ್ ಅನ್ನ ಕೊಟ್ಟು ಮಾರ್ಕೆಟ್ ಮತ್ತೆ ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗಿದೆ. ಬಟ್ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗುವಂಥ ಸ್ಟಾಕ್ಗಳನ್ನ ಮಾತ್ರ ನಾವು ಹುಡುಕೋದ್ರಿಂದ ಈ ರೀತಿ ಇದು ಸೆಲ್ ಕೊಟ್ಟಾಗ ಇದ್ರಲ್ಲಿ ಏನು ಪ್ರಾಫಿಟ್ ಆಗಿರುತ್ತೆ, ಪ್ರಾಫಿಟನ್ನು ಬುಕ್ ಮಾಡಿಕೊಂಡು ಈ ಸ್ಟಾಕ್ಸಿಂದ ನಾವು ಹೊರ ಬರಬೇಕಾಗಿರುತ್ತೆ. ಬೇರೆ ಸ್ಟಾಕ್ಸಲ್ಲಿ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಾಗ ಸೊ ಅಂಥ ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಅದೇ ರೀತಿ ಇವತ್ತು ಒಂದು ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ಮಾಡಿದ್ವಿ. ಅದು ಯಾವ ಸ್ಟಾಕ್ಸ್ ಅಂದರೆ ಎಂಪೆಸಿಸ್ ಸ್ಟಾಕ್ಸಲ್ಲಿ ನಾವು ಒಂದು ಟ್ರೇಡನ್ನು ತಗೊಂಡಿದ್ವಿ. ಸೊ ಎಂಪೆಸಿಸ್ ಸ್ಟಾಕ್ಸನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದು ಕೂಡ ನಮಗೆ ಬೆಳಿಗ್ಗೆ ಯಾವಾಗ ಈ ID3 speed signal ನಮಗೆ ಬೈ ಕೊಡ್ತು ನೋಡಿ, ID3ಯಲ್ಲಿ ನಮಗೆ ಈ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಾಗ ನಾವು ಎಂಪೆಸಿಸಲ್ಲಿ ಒಂದು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡಿದ್ವಿ. ಅಲ್ಲಿಂದ ಫರ್ದರ್ ಡೌನ್ ಬಂದು ಮತ್ತೆ ಒಂದು ಟೈನಿ ಜಿಗ್ಜಾಗನ್ನು ಮಾಡ್ಕೊಂಡು ಅಲ್ಲಿಂದ ಮತ್ತೆ ಪ್ರೈಸು ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗ್ತಾ ಇದೆ. ಈಗ ಸದ್ಯಕ್ಕೆ ನಮಗೆ ಎಂಪೆಸಿಸ್ ಸ್ಟಾಕ್ಸಲ್ಲಿ ನಾಳೆಗೆ ಒಂದು ಪೊಸಿಷನ್ನ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.